ಉಪ್ಪು ಮಾರಿಯೂ ಬದುಕಬಹುದು. ಅಮೆರಿಕದಲ್ಲಿ ಒಬ್ಬ ದೊಡ್ಡ ಉದ್ಯಮಿ ಇದ್ರು. ಭಾರೀ ವ್ಯವಹಾರ. ಆಗಿಂದಾಗ್ಗೆ ವ್ಯವಹಾರದಲ್ಲಿ, ಜೀವನದಲ್ಲಿ ಅನೇಕ ಸಮಸ್ಯೆಗಳು ಬರುತ್ತಿದ್ವು. ಕೆಲವೊಮ್ಮೆ ಸಣ್ಣದು, ಕೆಲವೊಮ್ಮೆ ದೊಡ್ಡದು. ಒಮ್ಮೆ ಅವರಿಗೆ ಕುತೂಹಲ ಉಂಟಾಯ್ತು. ಈ ದೊಡ್ಡ ನಗರದಲ್ಲಿ ಈ ಸಮಸ್ಯೆಗಳೆಲ್ಲ ನನಗೇ ಇದೆಯಾ ಅಥವಾ ಇತರರಿಗೂ ಇದೆಯಾ? ಸಮಸ್ಯೆಗಳೇ ಇಲ್ಲದವರು ಯಾರಾದರೂ ಇರಬಹುದಾ ಎಂದು ಕಂಡುಕೊಳ್ಳಬೇಕೆನಿಸಿತು. ಒಬ್ಬ ಬುದ್ಧಿವಂತನನ್ನು ಕರೆದು ಮೂರು ತಿಂಗಳ ಒಳಗೆ ಈ ನಗರದಲ್ಲಿ ಸಮಸ್ಯೆಗಳೇ ಇಲ್ಲದವರ ಪಟ್ಟಿ ಮಾಡಿ ತನ್ನಿ ಎಂದು ಹೇಳಿ ಅವನಿಗೆ ಶುಲ್ಕವನ್ನೂ ಕೊಟ್ಟು ಕಳುಹಿಸಿದ. ಮೂರು ತಿಂಗಳು ಮುಗಿದ ನಂತರ ಆತ ಮರಳಿ ಬಂದ. ಶ್ರೀಮಂತನಿಗೆ ಕುತೂಹಲವೋ ಕುತೂಹಲ. ಸಮಸ್ಯೆಗಳಿಲ್ಲದವರು ಇದ್ದಾರಾ ಎಂದು ಕೇಳ್ದ. ಆತ ಸಾವಿರಾರು ಜನ ಇದ್ದಾರೆ ಎಂದ. ತಕ್ಷಣ ಹ್ಯಾಟು, ಕೋಟು ಮತ್ತು ಬೂಟು ಧರಿಸಿ ಸಿದ್ಧನಾದ ಶ್ರೀಮಂತ, ಬನ್ನಿ ಹೋಗೋಣ, ನಾನು ಅಂತಹವರ ಕೈಕುಲುಕಬೇಕು ಎಂದ. ಆಗ ಆತ ನಿಧಾನವಾಗಿ ಹೇಳ್ದ, ನೀವು ಅವರ ಕೈಕುಲುಕಲು ಸಾಧ್ಯವಿಲ್ಲ. ಯಾಕಂದ್ರೆ ಅವರೆಲ್ಲ ನೆಲಮಟ್ಟದಿಂದ ನಾಲ್ಕು ಅಡಿ ಕೆಳಗೆ ಹೂಳಲ್ಪಟ್ಟಿದ್ದಾರೆ. ಸತ್ತು ಸಮಾಧಿಯಾಗಿದ್ದಾರೆ. ನಾನು ತುಂಬಾ ಹುಡುಕ್ದೆ. ಬದುಕಿರುವವರೆಲ್ಲರಿಗೂ ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇದೆ. ಸತ್ತು ಸಮಾಧಿಯಲ್ಲಿರುವವರಿಗೆ ಮಾತ್ರ ಸಮಸ್ಯೆಗಳಿಲ್ಲ ಎಂದು ಹೇಳ್ದ. ಶ್ರೀಮಂತನಿಗೆ ಈ ಮಾತು ಕೇಳಿ ಜ್ಞಾನೋದಯವಾಯಿತು. ತನಗೆ ಸಮಸ್ಯೆಗಳಿದ್ದರೇನು, ತಾನು ಜೀವಂತನಾಗಿದ್ದೇನಲ್ಲ ಎಂದು ಸಮಾಧಾನವೂ ಆಯಿತು. ನಾವು ಬಹಳಷ್ಟು ಜನ ಬಯಸುವುದು ಏನು ಗೊತ್ತೇ? ನಮಗೆ ಕಷ್ಟಕೋಟಲೆಗಳು ಇರಬಾರದು, ತೊಂದರೆ ತಾಪತ್ರಯಗಳು ಬರಬಾರದು, ರೋಗ ರುಜಿನಗಳು ಕಾಡಬಾರದು, ನಿಂದೆ ಅಪಮಾನಗಳು ಬರಬಾರದು, ಬೇರೆಯವರಿಗೆ ಬರಲಿ ನಮಗೆ ಬರುವುದು ಬೇಡ ಎಂದು ಬಯಸುತ್ತೇವೆ. ಆದ್ರೆ ಇವೆಲ್ಲ ಎಲ್ಲರಿಗೂ ಬಂದೇ ಬರುತ್ವೆ. ಬರುವ ಪ್ರಮಾಣದಲ್ಲಿ ಹೆಚ್ಚು ಕಡಿಮೆ ಇರಬಹುದು. ನಮ್ಮ ಸಮಸ್ಯೆಗಳು ನಮಗೆ ತುಂಬಾ ದೊಡ್ಡದಾಗಿ ಕಾಣುತ್ತವೆ. ಇತರರ ಸಮಸ್ಯೆಗಳು ಸಣ್ಣವು ಎನಿಸುತ್ತದೆ. ಉದ್ಯೋಗದಲ್ಲಿರುವವರು ವ್ಯಾಪಾರಸ್ಥರಿಗೆ ಸಮಸ್ಯೆಗಳು ಕಡಿಮೆ, ಸಂಪಾದನೆ ಹೆಚ್ಚು ಇರುತ್ತದೆ ಎಂದುಕೊಳ್ಳುತ್ತಾರೆ. ವ್ಯಾಪಾರಸ್ಥರು ರಾಜಕೀಯದಲ್ಲಿರುವವರಿಗೆ ಸಮಸ್ಯೆಗಳು ಕಡಿಮೆ, ಅವರಿಗೆ ಅಧಿಕಾರವಿದೆ ಎಂದುಕೊಳ್ಳುತ್ತಾರೆ. ರಾಜಕೀಯದಲ್ಲಿರುವವರು ಉದ್ಯೋಗಸ್ಥರದ್ದೇ ಸುಖೀ ಜೀವನ, ಅವರದ್ದು ಖಾಯಂ ಉದ್ಯೋಗ, ಮತ್ತೆ ಮತ್ತೆ ಚುನಾವಣೆಯ ರಂಪ ಇಲ್ಲ ಎಂದುಕೊಳ್ಳುತ್ತಾರೆ.
ವಕೀಲರುಗಳಿಗೆ ವೈದ್ಯರ ಜೀವನ ಸುಖೀ ಜೀವನ ಎನಿಸುತ್ತದೆ. ವೈದ್ಯರಿಗೆ ಉಪಾಧ್ಯಾಯರ ಜೀವನ ರಜಾ ಮಜಾ ಜೀವನ ಎನಿಸುತ್ತದೆ. ಹೀಗೆ ಎಲ್ಲರಿಗೂ ಮತ್ತೊಬ್ಬರಿಗೆ ಕಡಿಮೆ ಸಮಸ್ಯೆ ಇದೆ ಎಂದೆನಿಸುತ್ತದೆ. ಎಲ್ಲರನ್ನೂ ಒಟ್ಟಿಗೆ ಸೇರಿಸಿದಾಗ, ಚರ್ಚಿಸಿದಾಗ ನಮ್ಮ ಮನೆಯ ದೋಸೆ ತೂತಾದರೆ ಅವರ ಮನೆ ಕಾವಲಿಯೇ ತೂತು ಎಂದು ಗೊತ್ತಾಗುತ್ತದೆ. ಅವರೊಂದಿಗೆ ಇವರೊಂದಿಗೆ ಹೋಲಿಸಿಕೊಂಡು ನಮ್ಮ ಸಮಸ್ಯೆಯೇ ದೊಡ್ಡದು ಎಂದು ಕೊರಗುವ ಬದಲು ನಮ್ಮ ಸಮಸ್ಯೆಯನ್ನು ಸರಿಯಾಗಿ ಗಮನಿಸಿ ಪರಿಹಾರದ ದಾರಿಗಳನ್ನು ಹುಡುಕಿ ಅವುಗಳನ್ನು ಅಳವಡಿಸಿಕೊಳ್ಳಬಹುದು. ಸಮಸ್ಯೆಯನ್ನು ದಾಟಿ ಹೊರಬರಬಹುದು. ಸಮಸ್ಯೆಗಳಿದ್ದರೇನು, ನಾವು ಜೀವಂತ ಇದ್ದೇವಲ್ಲ ಎಂದು ಸಮಾಧಾನ ಪಡಬಹುದು. ಯಾಕಂದ್ರೆ ಜೀವಂತವಾಗಿ ಇದ್ದರೆ ಉಪ್ಪು ಮಾರಿಯಾದರೂ ಬದುಕಬಹುದು.
ಈ ರೀತಿಯ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮವರೊಂದಿಗೆ ಹಂಚಿಕೊಳ್ಳಿ. Kshana Hottu Aani Muttu ಪುಸ್ತಕವು ಭಾಗ ಒಂದರಿಂದ ಹದಿನಾಲ್ಕರವರೆಗೆ ಲಭ್ಯವಿದೆ. ಪುಸ್ತಕದ ಪ್ರತಿಗಳಿಗಾಗಿ ಕೆಳಗಿರುವ ವಾಟ್ಸ್ಆಪ್ ಸಂಖ್ಯೆಯನ್ನು ಸಂಪರ್ಕಿಸಿ. ವಾಟ್ಸ್ಆಪ್ ಸಂಖ್ಯೆ ಒಂಬತ್ತು ಸೊನ್ನೆ ಮೂರು ಆರು ಐದು ಐದು ನಾಲ್ಕು ಎಂಟು ಎರಡು ಒಂಬತ್ತು.